ಹಾ, ಬೆಳಗ್ಗೆ ಆಗೋಯ್ತಲ್ಲ, ಇನ್ನೂ ಹುಣ್ಸೆ ಮರದಾಗೆ ಇದ್ದೀನಿ ನಾನು. ಹಾಂ ಹ್ಞೂ ಇವಾಗ ನಮ್ಮ ಚಿಕ್ಕ ನನ್ನ ಮಾತು ಕೇಳ್ತಾನೆ, ನಾನು ನೋಡಬೇಕು. ಹ್ಞೂ ಏನು ಮಾಡ್ತಾನ? ಅಯ್ಯೋ, ಈ ಹುಣ್ಸೆ ಮರ ಕೆಕ್ಕೋಗಿ ಮೈ ಕೈಯೆಲ್ಲ ತರ್ಸ್ಕೊಂಡಲ್ಲಪ್ಪ, ಕೈಗೆಲ್ಲ ಗಾಯಗಳಾಗೋದ್ವಾ? ಮಗಳ ಮನೆಗೆ ಹೋದ್ರೆ ಮಗಳ ಮನೆಗೆ ಅವಳೇ ಬಿಡು ಅಂತ ಎಲ್ಲ ತಂದು ತಂದು ಅಲ್ಲಿಗೆ ಸಾಗಿಸ್ತಾರೆ. ಅದಕ್ಕೆ ಯಾರ ಕಣ್ಗೂ ಕಾಣಿಸ್ತೀರಿ ಹುಣ್ಸೆ ಮರದಾಗ ಕೂತಿದ್ದೀನಿ. ಹುಡುಕ್ಲಿ ಹುಡುಕ್ಲಿ, ಅದೆಷ್ಟು ದಿನ ಹುಡುಕ್ತಾರ. ರಾತ್ರಿಗೆ ಹೋಗಿ ಅವನ್ ತುತ್ತು ತಿನ್ಬಿಟ್ಟು ನಮ್ಮ ಅಕ್ಕನ ಕೇಳ್ಬಿಟ್ಟು ಹುಣ್ಸೆ ಮರದಾಗ ಇರ್ತೀನಕ್ಕ ಅಂತ ಬರ್ತೀನಿ. ಅದೆಷ್ಟು ದಿನ ಹುಡುಕ್ತಾರ ಹುಡುಕ್ಲಿ. ಹಾಂ, ಒಲವಾದಪ್ಪ ಒಲವಾದ. ಈ ಹುಣ್ಸೆ ಮರದಾಗ ಬರೀ ಸೊಳ್ಳೆಗೆ ಕಿತ್ಕೊಂಡು ತಿಂತಾವ ಹಂಗೆ ನನ್ನ. ಇದೇನು ನಮ್ಮ ಯಜಮಾನ ಚಿಕ್ಕೊಂಡ್ ಬರ್ತಾವ್ರೆ, ಒಳಕಡ್ಕೊಂಬತ್ತೀನಿ ತಡಿ. ಹ್ಞೂ ಕಾಣಿಸ್ಕೊಡ್ತೀನಿ, ಇಲ್ಲೇ ಮುಚ್ಚಿಕೊಂಬತ್ತೀನಿ.
ಎಲ್ಲಪ್ಪ ಅಪ್ಪನ ಹೇಳಿದ್ನ ಈ ಮರ್ತಾಗ ಅವಳೆ ಅಂತ? ಎಲ್ಲ ಅಮ್ಮನ್ ಕಾಣಿಸ್ತಾನೆ ಇಲ್ಲ.
ಲೇ ಅಂಬುಜೆ, ಅಂಬುಜೆ, ಅಂಬುಜೆ.
ಓ, ಎಂಟ್ರ ಮೇಲೆ ಸಾಧಿಲ್ಲ ಹಾಕ್ರೆ ಅಂಬುಜಿ ಅಂಬುಜಿ ಅಂತೆ. ಹ್ಞೂ
ಏ ತಿವ್ಯಾ ತಿವ್ಯಾ, ಎಲ್ಲ ಚಿಕ್ಕಿ ಕಕ್ಕಂಬಿಟ್ಟವಳೇನಾ? ತಿವಿ ತಿವಿ, ಬೈರೋಷ್ಟು ಸುರುಕಂದ್ರೆ ಈಶಿಗೆ ಬರ್ತಾಳೆ ತಿವ್ಯಾ.
ಅದಕ್ಕೆ ಅದಕ್ಕೆ ಬಜ್ಜಿ ಹತ್ಕೊಂಡ್ ಬಂದಿದ್ದೀನಿ, ಇರು ಇರೋ.
ಅಯ್ಯೋ, ಇವನು ಹಟ್ಟುದೋಗ ಇದನ್ನೇನು ಕಿತ್ಕೊಂಬನ್ವ? ಅಯ್ಯೋ, ಕಾಲಿಗೆ ಸುಚ್ತಾವನಲ್ಲೇ. ಲೇ ಕಲ್ದಿರಿ ಚಿಕ್ಕೋನ ಚಿಕ್ಕೋನ.
ಎಲ್ಲಪ್ಪ ಇಲ್ಲಲ್ಲಪ್ಪ.
ಇರು, ಆ ಬುಡ್ದಾಗ ಹೋಗಿ ನೋಡ್ತೀನಿ, ಏನೋ ಕಾಣಿಸ್ತಾಳೇನ.
ಲೇ ಯಾಕ ಲೇ ಅಮ್ಮನ ಹುಂಚು ಮಾತಾಗ ಅವಳಂತಲೇ? ಲೇ ಹುಂಚು ಮಾತಾಗ ಹೇಳಿ ಕೂತ್ಕೊತಾಳೆ, ಅಮ್ಮನ್ ಮರ ಎತ್ತಕ್ಕೆ ಬರಲ್ಲ. ಏನೋ ಒಂದು ಬಾಂಧವಿ ದೆಕ್ಕಿತ್ತಾಳೆ, ಯಾರೋ ಅಪ್ಪನ ಶಾಸ್ತ್ರ ಹೇಳೋನ್ ಬಂದವನೇ, ಅವ್ನು ಹೇಳಿದ್ನು.
ಅಯ್ಯೋ, ಅವ್ನ ಮಕ್ ಮುಚ್ಚೋಗ, ಅವ್ನಿಗೆ ಬರ್ಬಾರ್ದು ಬಂದು ಹೊತ್ಕೊಂಡೋಗ. ಅವನು ಯಾವ ಶಾಸ್ತ್ರ ಹೇಳೋನು? ಅವನು ಹಟ್ಟುದೋಗ.
ಎಲ್ಲ ನಿನ್ನಿಂದಲೇ ಆಗಿದ್ವಾ? ಲೇ ನೋಡ್ಗ, ಈ ಬಚ್ಚಕ್ ಚೂದು ಬಿಡ್ತೀನಿ ನೋಡ್ಕೊಂಡು ನಿನ್ನ. ಯಾರ ಮ್ಯಾಗ ಹೇಳ್ತಾ ಇರೋದು ನೀನು? ನೀನು ನಿಮ್ಮ ಅಮ್ಮನ ಇಬ್ರು ಸೇರ್ಕೊಂಡು ನನ್ನ ನನ್ನ ನೆಂಟ್ರನ್ನ ನನ್ನ ಮಕ್ಕಳನ್ನ ಮನೆಯಿಂದ ಆಶ್ಕ ಹಾಕ್ಬಿಟ್ಟು ಇವಾಗ ನಿನ್ನಿಂದಲೇ ಆಗಿದ್ದು ಅಂತ ಇದೆಯಾ? ಯಾವಾಗಲೇ ಇವಾಗ ಏನೋ ಅವತ್ತು ಕಾಪ್ ಕಂದ್ಬಿಟ್ರಪ್ಪ, ನೀನು ಹಂಗೆ ಬಂದ್ಬಿಡೋದಾ? ನೀನೇನು ಮಾಡ್ಬೇಕಾಗಿತ್ತು ಅಲ್ಲೇ? ನಂಗೆ ಹೋಗಿ ಟೈಮ್ ಇಲ್ಲ. ಹ್ಞೂ ಹೊಟ್ಟೆ ನಾನು ಊರ ತಿನ್ಬೇಕು. ಯಾತು ಸಾತ್ಲ ಹೋಗು, ಅವನ ಶಾಸ್ತ್ರ ಹೇಳೋಣ, ಅದೇನು ಹೇಳಿದ್ನ ಅದೇನು ಕತೆನೋ.
ಲೇ ಶಿಕೋನೆ, ಅಲ್ಲಿ ಕೂತಾಳ ಅಲ್ಲಿ ಕೂತಾಳ. ಆಗಾಗ ನೀನು ಆ ಬಜ್ಜಿಕ್ಕಿದೆ ನೋಡಗ, ಅಲ್ಲಿ ಕೂತಾಳ ಕೂತಾಳೆ, ತಿವಿ ತಿವಿ. ಹ್ಞೂ, ಅಷ್ಟು ಗಾಯಗಳಾದ್ರೆ ಅವಾಗ ಬರ್ತಾಳೆ ತಿವ್ಯಾ.
ಓ ಅಗಳ ಅಗಳ ಅಗಳಲ್ಲೇ ಅಲ್ಲಿ ಕೂತಾಳ ನೋಡ ನಿಮ್ಮ ಅಮ್ಮನ. ಮಾವ್ ಏನಮ್ಮ ನಿಂಕ ಬರ್ಬಾರ್ದು ಬಂದಿರೋದು, ಅಲ್ಲೋ ಕೂತಿದ್ಯಾ? ಇಳಿಯಮ್ಮ ಕೆಳಕ.
ಅಯ್ಯೋ, ಏನು ಕೆಲಸ ಮಾಡ್ತಾಳೆ ನೋಡು, ಸತ್ತಾನ ಸತ್ರ ನೆಮ್ಮದಿಯಾಗಿತ್ತೀನಪ್ಪ ಅಂತ ಮಣ್ಣು ಮಾಡ್ಬಿಟ್ಟು ಇವಳ ಹತ್ರ ಈ ಸಾವು ಸಾಯಕ್ಕಾಗಲ್ಲ ನಂಕ. ಥ್ವ, ಸಿಗಲ್ ಸೇಟು ಇವಳಿಂದ ನಂಕ.
ಮಾ ಇಳಿಯಮ್ಮ ಕೆಳಕ.
ಇಳಿಯಲ್ಲ ಹೋಗಲೇ, ನಾನು ಇಳಿಯಲ್ಲ. ಇಲ್ಲಿಂದ ಕೆಳಗೆ ಬಿದ್ದು ನಿಮ್ಮ ಅಪ್ಪನ ಸತ್ತ ಹೋಗ್ಬಿಡ್ತೀನಿ ಬಿಡು. ಯಾಕ ನಿಮ್ಗೆಲ್ಲ ಬಾಧೆ?
ಮೋ ಬಾಯ್ ಮುಚ್ಕೊಂಡು ಇಳಿಯಮ್ಮ ಮಾವು, ಇಳಿಯಮ್ಮ ಕೆಳಕ. ಇವಾಗ ನೋಡ್ಕ ಕೆಳಕ್ ದೊಬ್ತೀನಿ ನಾನು.
ನಾನು ಹೇಳಿ ತಾಯಿ ಕೊನೆ, ನಾನು ತಪ್ಪಾಯ್ತಾ ಏನೋ ಬಾಯ್ ತಪ್ಪ ಅನ್ಬಿಟ್ನೆ. ಬರ ಮನ್ಕ ಅಂತಂದ್ರೆ ಎಷ್ಟು ಮಾತಾಡ್ತೀಯ ನೀನು? ಎಷ್ಟು ಮಾತಾಡ್ತೀಯಾ?
ಎಲ್ಲನೋ ಕಳ್ಳಿ ಬಾರ, ನಂದು ತಪ್ಪಾಯ್ತಾ? ಆಗ ನಿನ್ ಕಾಲ್ ಕೈನ ಬೀಳ್ಬೇಕೇನಾ? ಹೋಗಲೇ ಹೋಗ, ನಾನು ಬರಲ್ಲ.
ಹಂಗಾದ್ರೆ ನಾನು ಮನೆಗೆ ಬರಲ್ಲ, ನಾನು ಇಲ್ಲೇ ಇರ್ತೀನಿ. ನನ್ನ ಪಾಡಕ್ಕೆ ನಾನು ಬಿಟ್ಬಿಡ್ರಿ.
ಮಾವು ಮನ್ಕೋಗಿ ಮಾತಾಡೋಣ ಬಾಮ, ಯಾಕಮ್ಮ ಹಿಂಗ್ ಹೋಗಿ ಉಂಚು ಬರ್ದ ಕೂತಿದ್ಯಾ? ಕೋತಿಗ್ಲೇನ ಮಂದ ಮಂದ ಬಂದ್ರೆ ನಿನ್ ಕವಲೆ ಗಾಶರ.
ಲೇ ಅಂಬುಜೆ, ಲೇ ಬಾ, ಕೆಳಕಿಳ್ದು ಬಾ, ನಿಕೇನು ಮಾನ ಮರ್ಯಾದೆ ಇಲ್ಲ?
ಇಲ್ಲ ಇಲ್ಲ, ಮಾನ ಮರ್ಯಾದೆ ಇಲ್ಲ.
ಊರಾಗ ಯಾರನ್ನ ನೋಡಿದ್ರೆ ಏನು ಅನ್ಕೊಳಲ್ಲೇ, ಏನು ಅನ್ಕೊಳಲ್ಲ ಹೇಳು? ಏನಪ್ಪ ಶಾನ್ಭೋಗ್ರ ಕುಟುಂಬ ಬೀದಿಗೆ ಬಂದದೆ ಅಂತ ಅನ್ಕೊಳಲ್ಲ? ನೀವೆಲ್ಲ ನೆಮ್ಮದಿಯಾಗಿರಮ್ಮ, ನಾನೇ ಎಲ್ಲ ದೂರ ಹೊರಟೋತೀನಿ. ಯಾಕ ನನ್ನಿಂದ ಬಾಧೆ? ಏ ನನ ಮಾಡ್ಕೊಳ್ರಿ, ಹುಣ್ಸೆ ಮರದಾಗನ ಕೂತ್ಕೊಳ್ರಿ, ತೆಂಗಿನ ಮರದಾಗನ ಕೂತ್ಕೊಳ್ರಿ, ನನ್ನ ಪಾಡಕ್ಕೆ ನಾನೆಲ್ಲ ದೇಶಾಂತರ ಹೊರಟೋತೀನಿ. ನೀನು ಆಡ್ದಂಗೆಲ್ಲ ಆಡಕ್ಕೆ ಏನಿದೆ ಮನೆನೇ ಏನು? ನೀನೇ ತಾನೇ ಅವ್ರಿಬ್ರನ್ನ ಆಚ್ಕಾಕಿದ್ ಮನಿಂದ.
ಮಾತಿಗೆ ಮುಂಚೆ ಹೇಳ್ತಾ ಇದ್ದೆ, ಇಲ್ಲ ಅವಳಿರ್ಬೇಕು ಇಲ್ಲ ನಾನು ಇರಬೇಕು ಅಂತ. ಇವಾಗ ಮನೆಗೆ ಬರ್ಬೇಕಂತ ಈ ನಾಟಕ, ಅವ್ರು ಆಶ್ಕೋಬೇಕು ಅಂತ ಆ ನಾಟಕ. ಏನು ಈಗ ಬಂದಿರೋದು ಬರಬಾರ್ದು?
ಆಯ್ತು, ನಂದೇ ತಪ್ಪಾಯ್ತು ಅಂತ ಹೇಳಿದ್ನಿ ತಾನೇ.
ನೀನೇ ಇಷ್ಟು ಮೊಂಡಾದ್ರೆ ನೀನು ಹೊಟ್ಟೆ ಹುಟ್ಟಿರೋ, ನಾವು ನಿನ್ನೆಷ್ಟು ಮೊಂಡಿರ್ಬೇಡ.
ಅದೇ ಅದೇ, ನನ್ನ ಮಾತು ಯಾರು ಕೇಳಲ್ಲ.
ಮಾ ಬಾಮ ಕೆಳಕ್ಕೆ ಅಲ್ಲಿ ಕೂತ್ಕೊಂಡು ಹೇಳ್ತಾ ಇದೆಯಲ್ಲಮ್ಮ.
ಚಿಕ್ಕೋನ್ ಮನೆಗೆ ಬರ್ತೀನಿ ಅಂತ ಹೇಳೋರ್ಕು ನಾನು ಬರಲ್ಲ, ನಾನು ಇಲ್ಲೇ ಕುತ್ಕೊಂಡಿರ್ತೀನಿ.
ಓ, ಇದೇನೋ ಸಮಸ್ಯೆ ಪರಿಹಾರ ಆಗೋ ಮಟ್ಟ ಕಾಣ್ತಾ ಇಲ್ಲಪ್ಪ. ನಾನೇ ಹತ್ತನ ಹೊರಟೋತೀನಿ, ಯಾಕೆ ಸುಮ್ಮನೆ ಎಲ್ಲರಿಗೂ ಬಾಧೆ.
ಮಾ ನಿನ್ನಿಂದ ಯಾರಿಗೂ ನೆಮ್ಮದಿ ಇಲ್ಲಲ್ಲಮ್ಮ ಮನೆಗ. ಏನಮ್ಮ ನಿಂಗೆ ಬಂದಿರೋದು? ಹಿಂಗೆ ತುಳ್ಬಿಟ್ಟು ಸಾಯಿಸ್ಬಿಡ್ತೀನಿ ನೋಡ್ಕ.
ನಿನ್ ಮನೆಗೆ ಬರ್ತೀನಿ ಅಂದ್ರೆ ನಾನು ಬರ್ತೀನಿ.
ಏ ಶಿಕೋನೆ, ನೀನು ಪಾಡಪ್ಪ, ನನ್ನ ಹತ್ರ ದೇಶ ಅಂತ ಹೊರಟೋತೀನಿ. ನನಗಾಗಲ್ಲಪ್ಪ, ನನಗಂತೂ ಆಗಲ್ಲ. ಏನು ಊರಾಗಿನ ಜನ ನೆಗ್ಗಿಯಲ್ಲೇನಾ ಹಿಂಗೆ ಬೀದಿಗೆ ಬಂದರೆ? ಆ ನೀನು ಮಂಡು, ನಿನಗಿನ್ನ ನಿಮ್ಮ ಅಮ್ಮನ ಮಂಡು. ನಿಮ್ಮ ಮಧ್ಯೆ ನಾನು ನಲುಗ್ತಾ ಇದ್ದೀನಿ, ಜನಗಳು ನೆಗ್ಗಿಯಲ್ಲೇನಾ? ಅಷ್ಟು ನಾನು ಇರ್ಕುಡ್ದು ಈ ಮನೆಗೆ, ನಾನು ಇರ್ಕುಡ್ದು ಆವಾಗ ನಿಮ್ಗೆ ಸೊರತದೆ. ಹೆಂಗೆ ಬೇಕೋ ಹಂಗೆ ಆಡ್ಕಲ್ರಿ. ಹ್ಞೂ, ಹೆಂಗೆ ಬೇಕೋ ಹಂಗೆ ಆಡ್ಕಲ್ರಿ, ಎಗಲಾಡ್ರಿ ಬೀದಿಯಾಗ. ನಾನೇ ಊರು ಬಿಟ್ಟು ಹೊರಟೋತೀನಿ.
ಹ್ಞೂ ಸರಿ ಬರ್ತೀನಿ ಬಾಮ. ಬಾಮ ಇಳಿಯಮ್ಮ ಕೆಳಕ ನಿಧಾನ್ಗ ಇಳ್ದ್ಬಿಟ್ಟು ಬಾ. ಬಾ ಇಳ್ದ್ಬಿಟ್ಟು ಬಾ, ನಿಧಾನವಾಗಿ ಇಳ್ದ್ಬಿಟ್ಟು ಬಾ.
ಬರ್ತಿ ತಾನೇ ಮನ್ಕ?
ಹ್ಞೂ, ಕಳ್ಸೋಕೆ ಒಂದು ನಾಟಕ ಆಡ್ತೀಯಾ, ತಿರ್ಗಿ ಮನೆಗೆ ಕರ್ಕೊಂಬರಕ್ಕೆ ಒಂದು ನಾಟಕ ಆಡ್ತೀಯ. ನಿಮ್ಮ ಮಧ್ಯೆ ನಾನು ಎಗ್ಬೇಕು. ಬಾ, ಇಳಿದ್ ಬಾ, ಇಳಿದ್ ಬಾರೇ.
ಬಾಮ ಇಳಿದ್ ಬಾಮ.
ಬರ್ತೀಯಲ್ಲ ನನ್ನ ಚಿಕ್ಕೋನೆ ಮನ್ಕ?
ಬರ್ತೀನಿ ಬರ್ತೀನಿ ನಡಿ.
ಕಲಿತೀಯ, ಕಲಿತೀನಿ, ಕಲಿತೀನಿ, ಕಲಿತೀಯ. ನನ್ನ ಮಾನ ಮರ್ಯಾದೆ, ನನ್ನ ಮಾನ ಮರ್ಯಾದೆ ಬೀದಿಗೆ ತತ್ತೀಯ, ಬೀದಿಗೆ ತತ್ತೀನಿ. ನನ್ನ ಜೊತೆಗಾರ ಹತ್ರ ಎಲ್ಲ ಹೆಂಗ್ ತಲೆ ಎತ್ಕೊಂಡ್ ತಿರ್ಗ್ಲಿ ನಾನು, ಹೆಂಗ್ ತಲೆ ಎತ್ಕೊಂಡ್ ತಿರ್ಗ್ಲಿ?
ಅಪ್ಪ ಬಿಡಪ್ಪ, ಹೋಗ್ಲಿ ಬಿಡಪ್ಪ.
ಅಯ್ಯಮ್ಮ ಅಯ್ಯಮ್ಮ,
ಥು, ನಿನ್ನ ಜನ್ಮಕ್ಕಷ್ಟು ಬೆಂಕಿಕ್ಕ. ಯಾಕೆ ನನ್ನ ಮಾನ ಮರ್ಯಾದೆ ಹಿಂಗೆ ಕಳೀತಾ ಇದೆಯಾ? ನಮ್ಮ ಅಮ್ಮನಾಗ್ಲಿ ನಮ್ಮ ಅಜ್ಜಿ ಆಗಲಿ ಒಂದು ದಿವ್ಸಕ್ಕೂ ಒಂದು ದಿವ್ಸಕ್ಕೂ ಈ ಆಟ ಆಡ್ದವ್ರಲ್ಲ. ನಮ್ಮ ಸಂಸಾರ ಹೆಂಗಿತ್ತು? ನನ್ನ ತಮ್ಮನವರು ಇಬ್ಬರು, ನನ್ನ ತಂಗಿಗಳಿಬ್ರು, ಹಾಂ ಹೆಂಗಿದ್ರಿ ನಾವು? ಏನೇ ನಿನಗೆ ಬಂದಿರೋದು ಬರಬಾರ್ದು, ಮಾಡೋ ಕೆಲಸ ಎಲ್ಲ ಮಾಡ್ಬಿಡೋದು, ಆಮೇಲಕ್ಕ ಬರ್ರಿ ಬರ್ರಿ ಅನ್ನೋದು ಏನಿದು ಆಟ? ನನಗೂ ನೋಡಿ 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 ಸಾಕಾಗ್ಬಿಟ್ಟದೆ. ನಾನು ಎಲ್ಲ ದೇಶ ಹತ್ರ ಹೊರಟೋಗ್ಬಿಡ್ತೀನಿ. ನಮ್ಮ ಸಂಸ್ಥೆ ಏನಿದ್ರು ನಾಲ್ಕು ಗೋಡೆ ಮಧ್ಯೆ ಮುಗಿಸ್ಬೇಕು. ಬೀದಿಗೆ ಬತ್ತೀಯ ಬೀದಿಕ? ಹಾಂ, ಎಷ್ಟು ಸತಿ ಹೇಳಿದ್ದೀನಿ ಸುಮ್ಮನೆ ಇರಬೇಕು ಅಂಬುಜಿ, ಸುಮ್ಮನೆ ಇರಬೇಕು ಅಂಬುಜಿ ಅಂತ ನಾಲ್ಕು ಜನ ಮಾತಾಡ್ಕೊಂಡಂಗೆ ಮಾಡ್ತೀಯಾ? ಏನಕ್ಕೆ ಹುಂಚುಮಾರ ಯಾಕೆ ಕೂತಿರೋದು ನೀನು? ಏನು ಕೂತಿರೋದು ನೀನಾ? ಅವ್ನು ಹೋಗು ಅಂತ ಹೇಳ್ದಳು ನೀನೇ, ಇವಾಗ ಬಾ ಅಂತ ಹೇಳ್ತಾ ಇರೋಳು ನೀನೇ. ಎಷ್ಟು ನಗೆಯಲ್ಲ ಊರಾಗಿನ ಜನ, ಎಷ್ಟು ನಗೆಯಲ್ಲ. ಏನ ನೀನು ಕಮ್ಮಿ ಮಾಡಿರೋದು? ಏನ ನೀನು ಕಮ್ಮಿ ಮಾಡಿರೋದು
ನಾನು ಕೇಳಿದ್ನಲ್ಲ ತಪ್ಪಾಯ್ತು ಅಂತ, ಆದ್ರೆ ಅವನು ಒಪ್ತಾನೆ ಇಲ್ಲ.
ಅನ್ನೋದೆಲ್ಲ ಅಂದ್ಬಿಟ್ಟು ಇವಾಗ ತಪ್ಪಾಯ್ತು ಅಂದ್ಬಿಟ್ರೆ ತಪ್ಪಾಯ್ತು ಅಂದ್ಬಿಟ್ರೆ ಅವನಿಗೇನು ರಕ್ತ ಇಲ್ಲ ಮಾಂಸ ಇಲ್ಲ, ಅವನಿಗೂ ಮಾನ ಮರ್ಯಾದೆ ಅದೇ. ಕಂಡೋರ್ ಹೆಣ್ಮಕ್ಳು ಅಂದ್ರೆ ಏನು ಅಷ್ಟಾದ್ರೆ ನನಗ? ಯಾರನ್ನ ನೋಡಿದ್ರೆ ಎಷ್ಟು ನಗಿಯಲ್ಲ, ಎಷ್ಟೇ ನಗಿಯಲ್ಲ. ಥೂ, ನಿನಗೆ ಮಾನ ಮರ್ಯಾದೆ ತೆಗೆದ ಮೇಲೆ ನಾನು ಒಂದು ನಿಮಿಷನೂ ಬದುಕಿರಲ್ಲ, ಬದುಕಿರಲ್ಲ ಅಂದ್ರೆ ಬದುಕಿರಲ್ಲ.
ಅಪ್ಪ ಅಮ್ಮನ ಏನೋ ತಿಳಿದಿರ ಮಾತಾಡ್ಬಿಟ್ಲು ಬಿಡಪ್ಪ, ಇನ್ಮೇಲೆ ಸರೋತಾಳೆ. ಬೇಕಾಗಿತ್ತೇನಮ್ಮ ಇದೆಲ್ಲ ನಿಂಕ? ಬೇಕಾಗಿತ್ತಾ?
ಮುಚ್ಚು ಬಿಡು ಬಾಯೇ. ಇನ್ನೊಂದು ಮಾತು ಮಾತಾಡಿದ್ದೆ ಅಂದರೆ ನನ್ನ ಮಗನೇ ನಿನ್ನ ನಿಲ್ಲ ಅನ್ಸ್ಬಿಡ್ತೀನಿ ನೋಡ್ಕ. ಎತ್ತು ತಂದಾನೆ ಮಗನ ಸಾಯಿಸಿದ್ರು ಅಂದ್ರೂ ಪರವಾಗಿಲ್ಲ, ಮನೆಗೆ ದೊಡ್ಡ ಮಗನ್ ತಾನೆ, ಮನೆಗೆ ದೊಡ್ಡ ಮಗನಾಗ ಏನೋ ಮಾಡ್ತಾ ಇದೀಯ ನೀನು? ಹಾಂ, ಏನು ಮಾಡ್ತಾ ಇದೀಯ ನೀನು? ಜವಾಬ್ದಾರಿ ಇಲ್ಲ ನನಗ?
ಹಾಂ, ನಿಮ್ಮ ಅಮ್ಮ ನಂಗೆ ಹೇಳಿದ್ಲಲ್ಲ, ಅಮ್ಮ ಬಿಡಮ್ಮ, ಮನೆ ಮೇಲೆ ಒಂದು ಮಾತು ಬರ್ತದೆ, ಒಂದು ಮಾತು ಓದ್ತದೆ, ಯಾಕೆ ಅವ್ರನ್ನ ಆಚೆ ಕಳ್ಸೋದು ಅನ್ನೋ ಮಾತಿಲ್ಲ ನಿಂಕ? ಅವನು ಮೇಲೆ ತೊಡಗಿಲ್ ತಟ್ಕೊಂಡು ನಿಂತಿದ್ಯಲ್ಲ ನೀನು, ಎಷ್ಟು ಮಾತ್ರ ಸರಿ ನಿಮ್ಮ ಅಮ್ಮನ ಮಾತು ಕೇಳ್ಕೊಂಡು. ನೀನು ಸರಿಲ್ಲ ಲೇ ನನ್ನ ಮಗನೇ, ನೀನು ಸರಿಲ್ಲ. ನೀನು ಸರಿಯಾಗಿದ್ದಿದ್ರೆ ಇವತ್ತು ನಮ್ಮ ಸಂಸಾರ ಬೀದಿಗೆ ಬರ್ತಾರಿಲ್ಲ. ನೀನು ಮನೆಗೆ ದೊಡ್ಡ ಮಗನಾಗೆ ಒಂದು ನಯ ಪೈಸಕ್ಕೆ ಬೇಡ. ನೋಡಾಗ ರುದ್ರನು ಶಿವನ ನೋಡೋಗ ಹೆಂಗೆ ಸಂಸಾರ ನಡೆಸ್ತಾವ್ರೆ ಅವ್ರು. ಒಂದು ದಿವಸ ನನ್ನ ಜಗಳ ಆಡ್ತಾರೆ ಎಲ್ಲ. ಯಾರೇನೋ ಒಬ್ರು ಮಾತಾಡಲಿ ಅವ್ರ ಸಂಸಾರದ ವಿಷಯ, ಬೀದಿಗೆ ತತ್ತೀರ ಅಮ್ಮನು ಮಗನಿಬ್ರು ಸೇರ್ಕೊಂಡು. ಅಮ್ಮನ ತಕ್ಕನಂಗೆ ತಾಳಾಗ್ತೀಯ.
ಅಮ್ಮನ್ ಚೆನ್ನಾಗಿರ್ಲಿ ಅಂತ ಏನೋ ಹಂಗೆ ಮಾಡ್ಬಿಟ್ನಪ್ಪ.
ಏನ ನಿಮ್ಮ ಅಮ್ಮನ್ ಬಂದಿರೋದು ರೋಗ? ಏನು ಬಂದಿರೋದು? ಚೆನ್ನಾಗಿ ಅವಳಲ್ಲ, ದಿನಕ್ಕೆ ನಾಲ್ಕು ನಾಟಕ ಆಡ್ತಾಳೆ. ಯಾರಿಗೂ ನೆಮ್ಮದಿ ಇಲ್ಲ ಇವಳಿಂದ. ಆ ಹೆಣ್ಣು ಮಗು ಏನೋ ಅದ್ರ ಪಾಡ್ಕ ಅದು ಜೀವನ ಮಾಡ್ತದೆ, ಓದಳೆ ಬುದ್ಕು ಬುದ್ಕುನ ಆ ಮಗು ನೆಮ್ಮದಿ ಹಾಳು ಮಾಡಕ್ಕ.
ಎದ್ದೇಳಮ್ಮ, ಯಾರನ್ನ ಬಂದಾರ ಎದ್ದೇಳು.
ಬಂದ್ರೆ ಏನು ಹೋದ್ರೆ ಏನು, ನಮ್ಮ ಸಂಸಾರ ಬೀದಿಗೆ ಬಂತಲ್ಲ ಇನ್ನೇನು. ಆ ಗೌರಿ ಎಷ್ಟೋ ಮೇಲು, ಹೆಂಗೆ ಸಂಸಾರ ನಡೆಸ್ಕೊಂಡು ಹೋತಾಳೆ. ಹಾಂ, ಇವಳಿಗೆ ಬಂದದಲ್ಲಪ್ಪ ರೋಗ, ಬರಬಾರ್ದು ರೋಗ. ಹಾಂ, ಇವಳು ಮಕ ಮುಚ್ಚ ಬಂದದಲ್ಲ ರೋಗ ಇವಳ್ಗ.
ಅಮ್ಮ ಎದ್ದೇಳಮ್ಮ, ಯಾರನ್ನ ಬಂದಾರೋ ಎದ್ದೇಳಮ್ಮ ಮೇಲಕ್ಕೆ.
ನನ್ನ ಸಂಸಾರ ನನಗನ್ನು ನನ್ನ ಮಕ್ಕಳು ನಾಲ್ಕು ಜನ ಮಧ್ಯ ಹಾಂ ಮರ್ಯಾದೆ ಬರಬೇಕಪ್ಪ ಅವ್ರಕ ಅನ್ನೋ ಬಾಬಿದ್ದಿದ್ರೆ ಇವಳು ಇಲ್ಲಿ ಬಂದು ಈ ಪಾಠಗಳು ಬೀಳಲ್ಲ ಇವಳು. ಹಾಂ, ಏನು ಪಾಠಗಳು ಬೀಳ್ತಾವಳು ನೋಡ್ದ ಇವಳು. ನೀವು ಯಾರು ಏನನ ಮಾಡ್ಕೊಳ್ರಿ, ನನಗಿನ್ನು ನಿಮ್ಮ ಸವಾಸಗಳೇ ಬೇಡ, ಸವಾಸಗಳೇ ಬೇಡ. ಇನ್ನು ಅಲ್ಲೋಗಿದ್ನಾ ಬಂದು ಅವ್ರ ನೆಮ್ಮದಿ ಹಾಳು ಮಾಡ್ತೀರಾ. ಈ ಊರೇ ಬಿಟ್ಟು ನಾನು ಹೊರಟೋಗ್ಬಿಟ್ರೆ ಅವಾಗ ಏನು ಮಾಡ್ತೀರಾ ನೀವು? ಏನು ಮಾಡ್ತೀರ ಹೇಳು? ಹಾಂ, ಏನು ಮಾಡ್ತೀರಾ?
ತಪ್ಪಾಗೋಯ್ತು ಸ್ವಾಮಿ, ಇನ್ನೊಂದ್ಸತಿ ಹಂಗೆಲ್ಲ ಮಾಡಲ್ಲ. ತಪ್ಪಾಗೋಯ್ತು, ಇನ್ಯಾವತ್ತೂ ಮನೆಯಿಂದ ಈಚೆಗೆ ಬರಲ್ಲ ನಾನು.
ಸುಳ್ಳು ಭಕ್ತಿ, ಸುಳ್ಳು ಭಕ್ತಿನೇ, ಸುಳ್ಳು ಭಕ್ತಿಯ, ಸುಳ್ಳು ಭಕ್ತಿಯ, ಹಾಂ ಸುಳ್ಳು ಭಕ್ತಿಯ ನೀನು ಅಮ್ಮನ್.
ಅಪ್ಪ ಹೋಗ್ಲಿ ಬಿಡಪ್ಪ, ಅಪ್ಪ ಇನ್ಮೇಲೆ ಅಮ್ಮನ ಹಂಗೆಲ್ಲ ತಪ್ಪು ಮಾಡಲ್ಲ ಬಿಡಪ್ಪ. ಅಪ್ಪ
ನಮ್ಮ ಸಂಸಾರದ ಗುಟ್ಟು ಏನಾಯ್ತು ನಾಲ್ಕು ಗೋಡೆ ಮಧ್ಯೆ ಇರಬೇಕು, ಅದನ್ನ ಬೀದಿಗೆ ತರ್ಕೂಡ್ದು. ಎಲ್ಲ ಆಡ್ಕೊಂಡು ನಗ್ಯಂಗೆ ಮಾಡ್ಬಿಟ್ಟಲ್ಲೇ. ಹಾಂ
ಅಮ್ಮ ನಡಿ ನಡಿ, ನಿನ್ ತಿರ್ಗಾ ಅಪ್ಪನ ಹೋಯ್ತಾರೆ ನಡಿ ಮನ್ಕ.
ನೀನು ಕೇಳ್ತಾ ಇರೋದಲ್ಲೇ, ನಿಮ್ಮ ಅಮ್ಮನ ದುಡುಕಿ ಮಾತಾಡಿದ್ರು ಬುದ್ಧಿ ಮಾತಾಡ್ಬೇಕು. ತಿರ್ಗಾ ಇದೇ ತಪ್ಪು ನಡ್ತದಂದ್ರೆ ಚೆನ್ನಾಗಿರಲ್ಲ ನೋಡ್ಕಾ.
ಹ್ಞೂ ಆಯ್ತಪ್ಪ, ತಪ್ಪಾಯ್ತು, ನಡಿಯಪ್ಪ ಮನ್ಕೋಗಣ.
ನಡಿಯಾ, ನಾನು ಬರಲ್ಲ ನಡಿಯಾ.
ಹಂಗೆಲ್ಲ ಅನ್ಬೇಡ, ನಡಿಯಪ್ಪ ನಡಿಯಪ್ಪ. ನೀನು ಅಮ್ಮನಿದ್ರೆ ತಾನೇ ನಮ್ಮ ಜೀವನ. ಹಾಂ, ನೀವಿಬ್ಬರೇ ಇಲ್ಲ ಅಂದ್ರೆ ನಾವು ಏನು ಮಾಡೋದಪ್ಪ? ನಡಿಯಪ್ಪ, ಆಯ್ತು ತಪ್ಪಾಯ್ತು, ಇನ್ಮೇಲೆ ಇಂಥ ತಪ್ಪು ನಡೆಯಲ್ಲ.
ಮುಂದುವರಿಯೋದು.